ಅದು ಕೇಳಿಲ್ಲ.
ಸುಮಾರು ನಾನೇ ಬುಕ್ಸ್ ಸುಮಾರು ಅವರು ಗೌರವ ತಿರುಪತಿ ರೆಡ್ಡಿ ಅಂತಿದ್ರಲ್ಲ, ಅಲ್ಲಿಂದ ಸ್ಟಾರ್ಟ್ ಓದ್ಕೊಂಡು ಇದ್ದಿದ್ರೆ
ಹಾಂ, ತಿರುಪತಿ ರೆಡ್ಡಿ ಅವರು. ಹಾಂ, ಇಂಜಿನಿಯರ್ ಹೇಳ್ದಂಗೆ.
ಕೇಳ್ದಂಗೆ. ನಾನು ಬೇಡ ಅಂದೆ.
ಹ್ಞೂ ಹ್ಞೂ
ನಾನು ಮೂರು ನಾ ಮೂರು ಮನೆ ಕಟ್ಟಿದ್ದೆ ಮುಂಚೆ. ಯಾ
ಏನು ನೋಡಿ, ಕೆನರಾ ಬ್ಯಾಂಕಲ್ಲಿ ಕಬ್ಬಿಣದ ಡೋರ್ ಹಾಕಂಗೆ ಹಾಕ್ಬಿಟ್ಟಿದ್ರ. ಲಾಕರ್ ಮಾಡ್ತಾರಲ್ಲ ಕೆನರಾ ಬ್ಯಾಂಕಲ್ಲಿ, ಅಲ್ಲ ಬ್ಯಾಂಕಲ್ಲಿ ದೊಡ್ಡ ದೊಡ್ಡ ಲಾಕರ್ಗೆ ಹಾಕ್ತಾರಲ್ಲ ನೋಡಿ.
ಅವಾಗ ನಂದೊಂದೇ ಮನೆ ಇದ್ದಿದ್ದಿಲ್ಲಿ. ಹಾಂ ಹಾಂ
ಅಮ್ಮ ನಮಸ್ಕಾರ ಅಮ್ಮ. ನೋಡಿ, ಅದ್ಭುತವಾಗಿದೆ. ನಾನು ಯಾವುದೋ ಬ್ಯಾಂಕಲ್ಲಿ ನೋಡಿದ್ದೆ ಹಿಂಗೆ ದೊಡ್ಡ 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 ಡೋರ್ಗಳು.
ಹೌದಾ? ಹ್ಞೂ.
ಹಾಂ
ಅವರು ಏನು ಮಾಡಿದ್ರು ಅಂದರೆ ಇಲ್ಲಿ ಫಿಶ್ದು ಇದು ಮಾಡ್ಬೇಕು, ಟ್ಯಾಗ್ ಮಾಡಬೇಕು ಅಂತ ಮಾಡಬೇಕು ಅಂದರು.
ಹಾಂ ಓ, ಇಲ್ಲಿ ಫಿಶ್ ಟ್ಯಾಂಕ್ ಮಾಡಬೇಕು ಅಂತ.
ತಿರ್ಗಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡೋದು ಹಾಂ, ಗ್ಲಾಸ್
ಹಾಂ, ಗ್ಲಾಸ್ ಹಾಕಿ ಮಾಡೋದಾ? ಗ್ಲಾಸು.
ಕರೆಕ್ಟ್.
ಮೇಲೆ ಇಟ್ಟಿದ್ದು.
ಹಾಂ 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 ಸೊ ಅದ್ರ ಮೇಲೆ ಓಡಾಡ್ಬೋದು ಅಲ್ವಾ?
ಹಾಂ, ಓಡಾಡ್ಬೋದು ಅದು.
ಓಡಾಡ್ಬೋದು.
ಹೌದು ಹೌದು.
ಮಾಡಿದ್ದಾರೆ ತುಂಬ ಕಡೆ ನೋಡಿದ್ದೀನಿ ನಾನು.
ಹ್ಞೂ.
ಇದು ಡೌನ್ ಮಾಡೋರೆ ವಾಸ್ತುಗೆ ಅಂತಲ್ವಾ?
ಹಾಂ, ಹೌದು ಸರ್.
ಹಾಂ ಹ್ಞೂ ಇಲ್ಲಿ ಪಿಲ್ಲರೆಲ್ಲ ಕೊಟ್ಟವ್ರೆ.
ಹಾಂ, ಬಟ್ ನಿಮ್ಮ ಲೆಕ್ಕ ಡೋರು ಆ ಕಡೆ ಬರಬೇಕು ಒಂದು ಸ್ವಲ್ಪ ನಿಮ್ಮ ಕಡೆ ಇರ್ಬೋದಾ?
ಅಲ್ಲ, ಸೆಂಟ್ರ್ ಇರ್ಬೋದು, ಸೆಂಟ್ರಿಗೆ ಇರ್ಬೋದು, ಬಟ್ ಹಾಲ್ ಇರಬೇಕು ನೋಡಿ.
ಹ್ಞೂ. ಹಾಂ ಹಾಂ
ಹಿಂಗೆ ಮನೆ ಇದ್ರೆ ಹಿಂಗೆ ಇದು ಫುಲ್ ಹಾಲ್ ಇದ್ರೆ
ಓಕೆ.
ಹಾಂ
ಈ ಸೆಂಟ್ರಿಂದ ಲೆಫ್ಟ್ಗೆ ಇರ್ಬೇಕು ಸ್ವಲ್ಪ, ಒಂದು ಅರ್ಧ ಅಡಿ ಒಂದು ಅಡಿ ಈ ಕಡೆ ಇದ್ರೆ ಈ ಫುಲ್ ಹಾಲ್ ಇದೆ ಅಂದ್ಕೊಳ್ಳಿ, ಸೆಂಟ್ರಿಂದ ಅರ್ಧ ಇರ್ಬೋದು.
ಹಾಂ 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 ಹಾಂ
ಯಾವಾಗ ಇಲ್ಲಿ ಡೋರ್ ಇಟ್ಟು ಮತ್ತೆ ಇಲ್ಲಿ ಗೋಡೆ ಹಾಕಿದ್ವೋ ಅದು ಇದು ಮೈನಸ್ ಡೋರ್ ಆಗುತ್ತೆ.
ಹ್ಞೂ. ಸೊ ಇದೇನು ಸಮಸ್ಯೆ ಇಲ್ಲ.
ಅದೇ ನೋಡೋಣ, ಒಳಗಡೆ ಹೋಗೋಣ. ಸರಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ ನೋಡಿ, ಅದ್ಭುತ. ಎಷ್ಟು ಸುಖ ಸುಖ ಪುರುಷರು ನೀವು. ಹಾಂ, ಏನು ಸರ್, ಹೌದಲ್ವಾ ಶ್ರೇಯಸ್?
ಹ್ಞೂ.
ಹಾಂ ಸರ್.
ಎಮ್ ಎಲ್ ಎ ಮನೆ ಅಂದರೆ ಅವ್ರು ಯಾರೂ ಈ ಥರ ಮಾಡಲ್ಲ. ಗಿಡಗಳು ಗಿಡಗಳು ಪ್ರಾಣಿ ಪಕ್ಷಿಗಳ ಮೇಲೆ ಪ್ರೀತಿ ಇರಲ್ಲ ಅವ್ರಿಗೆ ಅಲ್ವಾ?
ಹಾಂ, ಹೌದು ಸರ್. ಹ್ಞೂ.
ಬನ್ನಿ, ಇದೇನಾಯ್ತು ಗೊತ್ತಾ ಸರ್, ಇದು ಹಿಂಗಿದೆಯಲ್ಲ ಸ್ವಲ್ಪ ಅದೇ ಈ ಗೋಡೆ ಬಂತು, ಈ ಗೋಡೆ ಬಂತು, ಅದು ಸ್ವಲ್ಪ ಒಂಚೂರು ಆದರೂ ನೀವೇನು ಮಾಡಿದರೆ ಈ ಗೋಡೆಗೂ ಈ ಗೋಡೆಗೂ ಈ ಕಡೆಗೆ ಇದೆ ನಾರ್ತ್ ಈಸ್ಟ್, ಸ್ವಲ್ಪ ನಾರ್ತ್ ಈಸ್ಟ್ ಇದೆ ನೋಡಿ, ಅರ್ಥ ಆಯ್ತಾ?
ಹೌದು ಸರ್. ಹಾಂ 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 ಹೌದು ಸರ್. ಹೌದು. ಹ್ಞೂ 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 ಹ್ಞೂ
ಇಲ್ಲಿ ಜಾಸ್ತಿ ಜಾಗ ಇದೆ, ಇಲ್ಲಿ ಕಡಿಮೆ ಇದೆ ಲೆಕ್ಕ. ಸೊ ಇದು ನಮಗೆ ಲೆಕ್ಕ ಬರುತ್ತೆ, ಏನು ತೊಂದರೆ ಇಲ್ಲ. ಆಮೇಲೆ ಇಲ್ಲಿಂದ ಲೆಕ್ಕ ಹಾಕೊಂಡಾಗ ಫಿಫ್ಟಿ ಪರ್ಸೆಂಟ್ಗಿಂತ ಈ ಕಡೆಗೆ ಇದೆ.
ಹಾಂ ಹ್ಞೂ. ಹೌದು ಸರ್. ಹೌದು.
ಅಲ್ಲಿಂದ ನೋಡಿ ಫಿಫ್ಟಿ ಪರ್ಸೆಂಟ್ ಇದೆಯೋ, ಫಿಫ್ಟಿ ಪರ್ಸೆಂಟ್ ಬರುತ್ತೆ, ಎಷ್ಟು ಬರುತ್ತೆ ಕರೆಕ್ಟಾಗಿ ನೋಡಿ ಕ್ಯಾಲ್ಕುಲೇಷನ್ ಮಾಡಿ.
ಹ್ಞೂ.
ಇದು ಇದ್ರದ್ದು ಟೈಲ್ಸ್ ಇಪ್ಪತ್ತೊಂದು.
ಹಾಂ ಹಾಂ
ಹಾಂ, ಈ ಕಡೆ ಹೋಗಿ ಇಪ್ಪತ್ತೊಂದು.
ಹ್ಞೂ.
ಏನು ಹಿಂಗೆ ಎಮ್ ಎಲ್ ಎ ಮನೆ ಇದ್ದಂಗೆ ಇದೆ.
ಹ್ಞೂ.
ನಮ್ಮ ಶ್ರೇಯಸ್ಗಾದ್ರೆ ಎಮ್ ಎಲ್ ಎ ಮಾಡೋಣ. ಕರೆಕ್ಟಾಗಿ ಇಪ್ಪತ್ತೊಂದು ಇಪ್ಪತ್ತೊಂದು ಬರುತ್ತೆ ಸರ್ ಇಲ್ಲಿಗೆ.
ಹ್ಞೂ.
ಹಾಂ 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 ಹೌದು
ಇಲ್ಲಿಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಇದೆ, ಬಟ್ ಈ ಕಡೆಗೆ ಇದೆ ಡೋರು. ಇದು ಇಪ್ಪತ್ತೊಂದು ಇಲ್ಲಿಗೆ ಹೋಯ್ತಲ್ವಾ, ಇದು ಇಪ್ಪತ್ತೊಂದಲ್ವ ಇಲ್ಲಿಗೆ, ಡೋರ್ ಈ ಕಡೆ ಇದೆ, ಈ ಕಡೆಗೆ ಇದೆ, ನಾರ್ತ್ ಈಸ್ಟ್ ಕಡೆನೇ ಇದೆ.
ಹೌದು ಸರ್. ಹಾಂ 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 ಹಾಂ. ಏನು ತೊಂದರೆ ಸಮಸ್ಯೆ?
ಏನು ತೊಂದರೆ ಇಲ್ಲ, ಸಣ್ಣ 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 ಇರ್ತವೆ, ತೊಂದರೆ ಇಲ್ಲ.
ಹ್ಞೂ
ಬಟ್ ನೋಡಿ ಹಾಲ್ ಇಷ್ಟು ಚೆನ್ನಾಗಿ ಬರುತ್ತೆ ನಾರ್ತ್ ಈಸ್ಟಲ್ಲಿ.
ಹ್ಞೂ ಹ್ಞೂ.
ಈ ಥರ ಕೊಟ್ರೆ ಹಿಂಗೆ ಬರೋದು.
ಹಾಂ
ಇಲ್ಲ ನಾವೇನು ಮಾಡ್ತೀವಿ ನಮ್ಮ ವಾಸ್ತುವಲ್ಲಿ, ಈ ಇಲ್ಲಿ ಹಾಲಿಗೆ ಸೆಂಟ್ರ್ ಕೊಡ್ತೀವಿ ಸರ್.
ಹ್ಞೂ. ಹಾಂ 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 ಸರ್.
ಈ ಹಾಲ್ ಇದೆಯಲ್ಲ, ಈ ಹಾಲಲ್ಲಿ ಸೆಂಟ್ರ್ ಕೊಡ್ತೀವಿ ನಮ್ಮ ವಾಸ್ತಲ್ಲಿ.
ಹಾಂ, ಸೆಂಟ್ರ್ ಕೊಡ್ತೀವಿ. ಹಾಂ
ನಮ್ಮ ಕಾರ್ನರ್ಗೂ ಕೊಡಲ್ಲ, ಈ ಹಾಲಿಗೆ ಇದು ಇದೇ ಹಾಲ್ ಅಂದ್ಕೊಳ್ಳಿ.
ಹಾಂ
ಈಗ ಈ ಹಾಲ್ ಇದ್ರೆ ಕರೆಕ್ಟಾಗಿ ಸೆಂಟ್ರ್ ಕೊಡ್ತೀವಿ.
ಹ್ಞೂ. ಸರಿ.
ಕಿಚನ್ ಬಿಟ್ಬಿಡ್ತೀವಿ ಸಪ್ರೇಟ್, ಹಾಲಿಗೆ ಸೆಂಟ್ರ್ ಮಾಡ್ತೀವಿ.
ಹಾಂ ಹಾಂ. ಹ್ಞೂ
ನೋಡಿ ಇವೆಲ್ಲ ಅದ್ಭುತವಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ನೋಡಿ.
ಹ್ಞೂ ಹ್ಞೂ.
ಕುತ್ಕೊಳ್ಳೋಕೆ ಹಾಂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಇಬ್ರು ಅಲ್ವಾ ಶ್ರೇಯಸ್?
ಹಾಂ ಸರ್.
ಹಾಂ, ಅವ್ನ ಟೆನ್ಷನ್ ಏನು ಸ್ವಲ್ಪ ಟೆನ್ಷನ್ ಆಚೆಗೆ ಹಾಕ್ಬೇಕು. ಹಾಂ ಶ್ರೇಯಸ್ನ ಅದೇ ಅದೇ ನೋಡಿ ಅದ್ಭುತ, ಫಸ್ಟ್ ಕ್ಲಾಸ್.
ನಿಮ್ಗೆ ನಿಮ್ಮ ಕೈ ನಿಮ್ಮ ಕೈಗೆ ಹಾಕಿದ್ದೇವೆ, ನೀವು ಮಾಡಿ ಎಲ್ಲ. ಹ್ಞೂ
ಏನು ಎನರ್ಜಿ ನೋಡು ಕಿಚನಲ್ಲಿ.
ಹ್ಞೂ
ಇಂಥ ಮನೆ ಬಿಟ್ಬಿಟ್ಟು ಅಲ್ಲೆಲ್ಲ ಹೋಗ್ಬಿಟ್ಟು ಯಾವುದೋ ಚಿಕ್ಕ ಮನೆ, ನಿಮ್ಮ ಮನೆ ನೋಡಿ ಬೇಜಾರಾಗೋದು ನನಗೆ.
ಹ್ಞೂ ಹೌದು.
ಫಸ್ಟ್ ಚೇಂಜ್ ಮಾಡು ಅಂತ ಹೇಳಿದೆ.
ಹ್ಞೂ, ಅದೇ ಹೇಳಿದೆ.
ಹಾಂ, ಇಂಥ ಮನೇಲಿ ಇರೋದು ಬಿಟ್ಬಿಟ್ಟು ನೀನು
ಹ್ಞೂ ಹ್ಞೂ
ಹ್ಞೂ.
ಅಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲಿ ಬಾಡಿಗೆ ಕೊಟ್ಕೊಂಡು ಡೈಲಿ ಓಡಾಡ್ಬೋದು ತುಮಕೂರಿಂದ, ಏನು ಅರ್ಧ ಗಂಟೆ ಅಲ್ವಾ ಸರ್?
ಹ್ಞೂ ಹ್ಞೂ. ಹೌದು ಸರ್. ಮತ್ತೆ ಮಗಳ ಮಗಳಿಗೂ ಸ್ವಲ್ಪ ಇದು
ಅದೇ
ತೊಂದರೆ.
ಮಗ ಮಿಸಸ್ ಇದ್ರೆ ಉದ್ಯೋಗ ಇರೋದ್ರಿಂದ
ಯಾವ ಉದ್ಯೋಗ ಬೇಡ, ಬನ್ನಿ ಸರ್, ಇಲ್ಲಿ ನಿಮ್ಗೆ ದೇವರು ಕೊಟ್ಟಂಗೆ ಇದೆ ಸಾಕು.
ರೂಮ್ ಕಟ್ಟಿರೋದಿದ್ದು ಒಂದು ಫಾದರ್ ಮದರು ಇಲ್ಲಿ ಬಂದರೆ ವಾರಕ್ಕೆ ಹದಿನೈದು ದಿವ್ಸಕ್ಕೆ ಬರ್ತಾರೆ, ಟೂ ತ್ರೀ ಡೇಸ್ ಇರ್ತಾರೆ.
ಹಾಂ ಬರ್ತಾರೆ. ಹ್ಞೂ ಹಾಂ ಹಾಂ
ತೋಟ ಇದೆ ಅಲ್ಲಿ, ಓಡ್ತಾ ಇರ್ತಾರೆ. ಇರ್ರಿ ನೀವು, ಯಾಕೆ ಬೇಕು ಈ ವಯಸ್ಸಾಗಿ ಅಂದ್ರೂ ಕೇಳಲ್ಲ ಅವರೇ ಹೊರ್ಟ್ಬಿಡ್ತಾರೆ.
ತೋಟಕ್ಕೆ ಹೋಗ್ಬಿಡ್ತಾರೆ.
ಹ್ಮ್ ಅಲ್ಲಿ ಮನೆ ತೋಟ ಇದೆ.
ಅಲ್ಲೂ ಮನೆ ಇದೆ ಡಬಲ್ ಮನೆ.
ಹಾಂ, ನಿಮ್ಮದೇನಲ್ವಾ?
ಹಾಂ.
ಹಾಂ ಹಾಂ ನೋಡಿ, ನೈಋತ್ಯ ಬೆಡ್ರೂಮು ಫಸ್ಟ್ ಕ್ಲಾಸ್ ಆಗಿದೆ. ತೋರ್ಸಪ್ಪ ನಿನ್ನ. ಹಾಂ, ನಿನ್ನ ನೀನೇ ತೋರ್ಸ್ಕೊ.
ದೊಡ್ಡ ಮಗ.
ಅಲ್ಲ ಸರ್, ನಿಮ್ಮಂಥ ಫಾದರ್ಸು ತುಂಬ ಕಡಿಮೆ.
ಹ್ಞೂ, ಹೌದು.
ಹ್ಞೂ.
ಎಷ್ಟು ಮಕ್ಕಳಿಗೆ ಇಷ್ಟೆಲ್ಲ ಮಾಡಿ ದುಡಿದು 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 ಹೊಟ್ಟೆ ತಿಂದಿರ ಕಷ್ಟಪಟ್ಟು ಕೂಡಿಕ್ಕಿ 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 ಮಾಡ್ತೀವಿ.
ಹೌದು. ಹ್ಞೂ.
ಒಳ್ಳೆ ಮನೆ ಕಟ್ಟಬೇಕು ನಮ್ಮ ಎಲ್ಲರೂ ಸೊಸೆ, ಆ ಮಗನಿಗೊಂದು ರೂಮು, ಈ ಮಗನಿಗೊಂದು ರೂಮು, ಅವ್ರಿಗೊಂದು ರೂಮು ಕೊಡ್ತೀವಿ. ಯಾರು ಇರಲ್ಲ ರೂಮಲ್ಲಿ.
ಇರಲ್ಲ.
ಇರಲಿ ಇರಲಿ ಬನ್ನಿ. ನೋಡಿ ಎಲ್ಲ ನೋಡಿ, ಎಲ್ಲ ಡಬಲ್ ಕಿಟಕಿಗಳು, ವಿಂಡೋಗಳು ಬೊಂಬಾಟಾಗಿ ಮಾಡಿದೆ. ಎಷ್ಟು ಚೆನ್ನಾಗಿ ಮಾಡಿದೆ ಸರ್ ಪ್ಲಾನಿಂಗು, ಅಬ್ಬಬ್ಬ ಅದ್ಭುತ.
ಹ್ಞೂ ಹ್ಞೂ.
ನೋಡಿ ಕರೆಕ್ಟ್ ಗುಡ್ ವರ್ಕು. ಎಂಟು ವರ್ಷ ಆಯ್ತಾ?
ಆ ಥರ ಹನ್ನೆರಡು ವರ್ಷ.
ಓ, ಹನ್ನೆರಡು ವರ್ಷ ಆಯ್ತು.
ಹ್ಞೂ ಹ್ಞೂ.
ನೋಡಿ ಈ ಡೋರ್ ಎದುರುಗಡೆ ಡೋರು ಕೊಡ್ಬೇಕು, ಇರ್ಬೇಕು ಸರ್, ಒಳ್ಳೇದು.
ಹಾಂ, ಇರ್ಬೋದಾ ಸರ್ ಅದು? ಹೌದಾ?
ಹಾಂ, ಇಲ್ಲ
ನಾನು ಇರೋಕ್ಕಿಲ್ಲ ಅಂತಿದ್ದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಯಾರು ಹೇಳ್ತಾರೆ ಇರ್ಬೇಕು. ಏನಂದ್ರೆ ನಾವು ಸ್ವಲ್ಪ ನಮ್ಮದು ಒಂಚೂರು ಆ ಕಡೆಗೆ ಹೋಗುತ್ತೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ.
ಇದು ನೀವೇನು ಡೈರೆಕ್ಟ್ ಪೂರ್ವಕ್ಕೆ ಇಟ್ಟಿದ್ದೀರ, ಸ್ಟ್ರೈಟು ಪೂರ್ವ ಪಶ್ಚಿಮ ಇದೆ.
ಹೌದು ಸರ್.
ಹ್ಞೂ ಹ್ಞೂ.
ನಾವೇನು ಪೂರ್ವ ಈಶಾನ್ಯ ಕೊಡ್ತೀವಿ ಸ್ವಲ್ಪ
ಓಕೆ.
ಹ್ಞೂ.
ಸ್ವಲ್ಪ, ಏನಿಲ್ಲ ಒಂದು ಐದು ಅಡಿ ಆ ಕಡೆಗೆ, ಆ ಎರಡು ಕಿಟಕಿ ಥರ ಸರ್ ಅಲ್ಲಿ ಕೊಡ್ತೀವಿ ನಾವು ಅಷ್ಟೇ.
ಹಾಂ, ಅಲ್ಲಿರ್ಬೇಕು. ಹ್ಞೂ ಹ್ಞೂ.
ಇದು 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 ಆ್ಯಕ್ಚುಲಿ ಒರಿಜಿನಲ್ ಯಾವ ಗೊತ್ತಾ, ಹಳೇ ಮನೆಗಳಿತ್ತಲ್ಲ, ಇಂಜಿನ್ ಮನೆಗಳು ಎಲ್ಲ ಇದೇ ಸಿಸ್ಟಮು,
ಹೌದು ಸರ್. ಹೌದು ಹೌದು. ಹ್ಞೂ
ಹ್ಞೂ ಹ್ಞೂ
ಸೆಂಟ್ರ್ ಸಿಸ್ಟಮು.
ಹ್ಞೂ ಹ್ಞೂ
ಪೂರ್ವದಿಂದ ಪಶ್ಚಿಮ ಒಂದು ಬಾಗಿಲು, ಮತ್ತೆ ಉತ್ತರದಿಂದ ದಕ್ಷಿಣ ಒಂದು ಬಾಗಿಲು, ಸೆಂಟ್ರ್ ಸೆಂಟ್ರು.
ಹ್ಞೂ ಹ್ಞೂ.
ಅದು ಸ್ವಲ್ಪ ದೇವಮಲೆ ಕೊಡೋರು.
ಹೌದು ಸರ್.
ಅದೆಲ್ಲ ದೇವಸ್ಥಾನಗಳು ಕೊಡ್ತಾರಲ್ಲ ಸರ್, ಹಳೆ ದೇವಸ್ಥಾನ, ಹಳೆ ದೊಡ್ಡ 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 ಮನೆಗಳು, ತೊಟ್ಟಿ ಹೌಸು.
ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲಿ ಮನೆ ಬ್ರಹ್ಮಸ್ಥಾನ ಓಪನ್ ಮಾಡಿ ನೀರು ಬೀಳುತ್ತೆ ತೊಟ್ಟಿ ಥರ, ಆ ಥರ ಸಿಸ್ಟಮ್ ಕೊಡ್ಬೋದು.
ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಏನಿಲ್ಲ, ಇದು ಏನಂದರೆ ಒಂದು ಅಂದರೆ ಒಂದು ಜನ್ರೇಷನ್ ಚೆನ್ನಾಗಿರ್ತಾರೆ ಈ ಥರ ಸೆಂಟ್ರ್ ಡೋರ್.
ಹಾಂ ಹಾಂ
ಆಮೇಲೆ ಬರೋ ಎರಡನೇ ಜನ್ರೇಷನ್ is down ಆಗ್ಬಿಡ್ತಾರೆ.
ಹಾಂ
ಅದು ಸ್ವಲ್ಪ ಇದು ಎನರ್ಜಿ ಕಡಿಮೆ ಆಗುತ್ತೆ ಅಂತ ಹೇಳೋದು ದೊಡ್ಡವರೆಲ್ಲ ರಿಸರ್ಚ್ ಮಾಡಿ ಹೇಳಿರೋದು.
ಹಾಂ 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 ಹಾಂ
ಎಲ್ಲ ದೊಡ್ಡ ದೊಡ್ಡ ಮನೆಗಳು ನೋಡಿದೀವಲ್ಲ, ಮೊದಲನೇ ಜನ್ರೇಷನ್ ಅವ್ರ ತಾತ ಸರಿಯಾಗಿರ್ತಾನೆ, ಮಕ್ಳು ಬರ್ತಾ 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 ವೀಕ್ ಆಗ್ತಾರೆ.
ಹಾಂ ಹಾಂ ಹಾಂ
ಅದು ನಾನು ರಿಸರ್ಚ್ ಮಾಡಿರೋ ಇದರಲ್ಲಿ ಇರೋದು.
ಹಾಂ ಹ್ಞೂ
ಆ ಥರ ಈ ಸೆಂಟ್ರ್ ಬಾಗಿಲಿದ್ರೆ ಅದಕ್ಕೆ ಏನು ಮಾಡ್ತೀವಿ, ಹಾಲಿಗೆ ಸೆಂಟ್ರ್ ಬಾಗಿಲು ಮಾಡ್ಬಿಡ್ತೀವಿ.
ಹಾಂ ಹ್ಞೂ ಹಾಂ ಕರೆಕ್ಟ್ ಸರ್.
ಸ್ವಲ್ಪ ಈಶಾನ್ಯ ಕಡೆ ಹೋಗುತ್ತೆ. ಈಗ ಡೈರೆಕ್ಟ್ ಪೂರ್ವ ಇದೆ ನಿಮ್ಮದು, ಸ್ವಲ್ಪ ಹೋದರೆ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಆಗುತ್ತೆ.
ಹ್ಞೂ ಈಶಾನ್ಯ. ಹಾಂ ಹಾಂ
ಚೆನ್ನಾಗಿದೆ ಮನೆ, ಬೊಂಬಾಟಾಗಿದೆ. ಇದು ನಿಮ್ಮ ತಂದೆ ತಾಯಿ ಬಂದರೆ ನೋಡಿ ಎರಡು ಕಡೆ ಸೂಪರ್.
ಹೌದು ಸರ್, ಅವ್ರಿಗೆ ಅಂತಾನೆ ಇದು. ಹ್ಞೂ
ನೋಡಿ, ಈ ಥರ ನಾನು ವಾಸ್ತುಗೆ ಇಷ್ಟು ಚೆನ್ನಾಗಿ ಯಾರು ಮಾಡೇ ಇಲ್ಲ.
ಹ್ಞೂ ಹಾಂ
ಒಂದು ಕಿಟಕಿ ಇಟ್ಬಿಡ್ತಾರೆ ಸಾಕು ಅಂತ. ಈಗ ನೆನ್ನೆ ಯಾರೋ ಒಬ್ಬ ಕಿರಣ್ ಅಂತ ಫೋನ್ ಮಾಡಿದ್ನಲ್ಲ, ಬೈದ್ನಲ್ಲ ಅವನಿಗೆ, ಸಾರ್ ಏನು ಹದಿನಾಲ್ಕು ಕಿಟಕಿ ಕೊಟ್ಬಿಟ್ಟಿದ್ದೀರಾ,
ಹ್ಮ್ ಹ್ಮ್ ಹ್ಮ್. ಓ.
ಹ್ಞೂ ಹಾಂ ಹಾಂ
ಅಯ್ಯೋ ಕಿಟಕಿಗಳು ಜಾಸ್ತಿ ಅಂತ ಎಲ್ಲರೂ ಬೈತವ್ರೆ, ಕಡಿಮೆ ಮಾಡಿ ಕಡಿಮೆ ಮಾಡಿ. ನನಗೇನಪ್ಪ ಕಿಟಕಿ ಎಲ್ಲನೇ ಕೊಡ್ತೀನಿ,
ಹ್ಮ್ ಹ್ಮ್
ಹಾಂ
ಕಿಟಕಿನೇ ಬೇಡ ನನಗೆ. ನಾನು ವಾಸ್ತು ಕೊಟ್ಟಿದ್ದೀನಿ, ಕಿಟಕಿ ಎಷ್ಟು ಚೆನ್ನಾಗಿದೆ ಅಷ್ಟು ಒಳ್ಳೇದು ಮನೆಗೆ, ಚೆನ್ನಾಗಿ ಒಳ್ಳೆಯದು.
ಕ್ರಾಸ್ ವೆಂಟಿಲೇಷನ್ ಇದು ಇನ್ನೂ. ಹೌದು.
ಒಂದು ರೂಮ್ ಅಂದರೆ ಎರಡು ಕಂಪಲ್ಸರಿ ಕೊಡ್ತೀನಿ, ಎರಡು ವೆಂಟಿಲೇಟರ್ ಕೊಡ್ತೀನಿ.
ಹ್ಞೂ ಹಾಂ
ಅವ್ನ ಲೆಕ್ಕ ಏನೋ ನಾಲ್ಕು ಕಿಟಕಿ ಈ ರೂಮ್ಗೆ, ನಾಲ್ಕು ಕಿಟಕಿ ಆ ರೂಮ್ಗೆ, ನಾಲ್ಕು ಕಿಟಕಿ ಹನ್ನೆರಡು ಆಯಿತು, ಹಾಲಿಗೆ ಒಂದು ನಾಲ್ಕು, ಕಿಚನ್ಗೆ ಒಂದೆರಡು, ಹಿಂಗೆ ಜಾಸ್ತಿ ಆಗುತ್ತೆ ಕಿಟಕಿಗಳು.
ಹ್ಞೂ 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 ಹಾಂ
ನಮಗೆ ಬಡ್ಜೆಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ಹ್ಞೂ
ಅದೇ ಬಡ್ಜೆಟ್ಟೇ ಹಾಲು ಫಿಕ್ಸ್ ಆಗುತ್ತೆ, ಕಿಟಕಿಗೆ ಆಗುತ್ತೆ, ಎಲ್ಲ ಆಗುತ್ತಲ್ವ ಸರ್?
ಹ್ಞೂ ಹ್ಞೂ ಹ್ಞೂ
ಬನ್ನಿ ಸರ್, ಇದೊಂದು ಬಾತ್ರೂಮಾ?
ಹೌದು ಸರ್, ಇದೊಂದು.
ಹ್ಞೂ. ಇದು ಎರಡು ಇರುತ್ತೆ ಕಿಟಕಿ.
ಸರ್, ಇದು
ಹಾಂ, ಕಂಪಲ್ಸರಿ ಎರಡು ಕಿಟಕಿ,
ಹ್ಮ್ ಎಲ್ಲದರಲ್ಲಿದೆ.
ಹ್ಞೂ
ಮಾತಾಡೋಂಗೆ ಇಲ್ಲ. ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಹುಡುಕರೆ ಸಿಗಲ್ಲ.
ನಾನು ನೋಡ್ಕೊಂಡು.
ಹಾಂ, ಇದೊಂದು ನೋಡಿ ಏನೋ
ಹೌದು. ಇದು ಇದು ಏನು ಯೂಸೇ ಮಾಡ್ತಿಲ್ಲ ಸರ್, ಅದನ್ನೇ ತೆಗಿಬೇಕು ಅಂದ್ಕೊಂಡು ಮಾಡ್ತಿಲ್ಲ.
ಮಾಡ್ತಾ ಇಲ್ವಾ? ಹ್ಞೂ, ಚೆನ್ನಾಗಿ ಮಾಡಿದ್ದೀರ. ಇಲ್ಲೂ ಅಷ್ಟೇ ಸ್ವಲ್ಪ ಸೀಟ್ ಹಾಕೊಳ್ಳಿ ಕುಬೇರ್ ಮೂಲೆಯಲ್ಲಿ ಮಾತ್ರ, ಆ ಕಡೆ ಈ ಕಡೆ ಇಲ್ಲಿವರೆಗೂ, ಈ ಗ್ರಿಲ್ವರೆಗೂ ಹಾಕೊಳ್ಳಿ ಸರ್, ಇಲ್ಲಿವರೆಗೂ ಹಾಕೊಳ್ಳಿ.
ಆ ಕಡೆ. ಹಾಂ ಓಕೆ, ಸರಿ ಸರ್, ಸರಿ. ಹ್ಞೂ
ಇಲ್ಲಿ ಬಟ್ಟೆ ಒಗೆಯೋದು ಬೇಡ, ಬೇಡ.
ಇಲ್ಲ, ಒಗಿತಿಲ್ಲ ಸರ್, ಅದು ಎಲ್ಲ ವಾಷಿಂಗ್ ಮಿಷಿನ್ಗೆ
ವಾಷಿಂಗ್ ಮಷಿನ್.
ಆಮೇಲೆ ಇವಾಗ ಈ ವಾಟ್ರ್ ತೆಗಿತೀವಲ್ಲ, ವಾಟ್ರು ಇದು ಎರಡು ಬೇಡ ಸರ್.
ಹಾಕೋದು, ಒಗೆಯೋದು ಸುಮ್ಮನೆ.
ಹ್ಮ್ ಹ್ಮ್
ಹಾಂ ಹಾಂ ಹಾಂ
ಸ್ವಲ್ಪ ಏನಾದರೂ ನೀವು ಬೇರೆ ಈ ಥರದ ಸ್ಟ್ಯಾಂಡ್ ಥರ ಇಟ್ಕೊಳ್ಳಿ.
ಹ್ಞೂ
ಇದು ನೀರು ಮತ್ತು ಇದು ಬೇಡ ಸರ್.
ಓಕೆ ಸರಿ.
ಹಾಂ, ಬೇಕಾದ್ರೆ ಏನೋ ಈ ಬಾತ್ರೂಮ್ ನಿಮ್ಮದು ಇದ್ರೆ ಇಲ್ಲ, ಈ ಕಡೆ ಹಾಕ್ಕೊಂಡ್ರು ಓಕೆ, ಈ ಕಡೆ ಶಿಫ್ಟ್ ಮಾಡಿಕೊಂಡ್ರೆ ಓಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲಾದ್ರೂ ಕಲ್ಲು ಬಟ್ಟೆ ಹೋಗಿ ಇಲ್ಲ ಹಾಕೋಬೋದು, ಅಲ್ಲಿ ಬೇಡ ಸರ್.
ಹಾಂ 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 ಅದೇನು ಯೂಸೇ ಮಾಡ್ತಿಲ್ಲ ಬಿಡ್ರಿ ಅದು.
ಇದಾ
ಹಾಂ, ಅದು ಕ್ಲೋಸ್ ಮಾಡಿಬಿಟ್ಟಿದ್ದೀವಿ
ಓಕೆ. ಹ್ಞೂ, ಇದರಲ್ಲಿ ಒಂದು ಮಿಸ್ಟೇಕ್ ಅಷ್ಟೇ ನಮ್ಮದು.
ಸರ್.
ಈ ಕಡೆ ಕಿಟಕಿ ಇಲ್ಲ.
ಹಾಂ, ಈ ಕಡೆ ಇರಬೇಕಾಯ್ತಾ?
ಹಾಂ, ಈ ಕಡೆ ಒಂದು ಎರಡು ಕಡೆ ಓಪನ್ ಇದ್ದು ಇದು ಓಪನ್ ಮಾಡಿ ಸರ್.
ಓಕೆ. ಹ್ಞೂ ಹ್ಞೂ ಹಾಂ ಇಲ್ಲ ಇಲ್ಲ.
ಈಗೇನು ಯೂಸ್ ಮಾಡ್ತಾ ಇಲ್ವಲ್ಲ, ಅದರಿಂದ ಇದನ್ನ ಹಿಂಗೆ ತೆಗೆದುಬಿಟ್ಟು
ಹ್ಮ್ ಹ್ಮ್
ಹ್ಞೂ
ಅದನ್ನು ತೆಗೆದು ಮೆಸ್ ಹಾಕಿ ಇದನ್ನು ತೆಗೆದುಬಿಟ್ಬಿಡಿ.
ಹ್ಞೂ
ಹಿಂಗೆ ಇರಲಿ, ನಮಗೆ ಅಲ್ಲಿಗೆ ಫಿಫ್ಟಿ ಪರ್ಸೆಂಟ್ ಇದಾಗ್ಬಿಡುತ್ತೆ.
ಓಕೆ.
ಇದು ತೆಗೆದೇ ಹೋದ್ರೂ ಈ ಕಡೆ ಕಿಟಕಿ ಇಟ್ಟು ಮೆಸ್ ಹಾಕಿ ಬಿಟ್ಬಿಟ್ರೆ ಇದು ನಿಮಗೆ ಓಪನ್ ಇದ್ದಂಗೆ ಲೆಕ್ಕ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಹ್ಮ್.
ಅರ್ಥ ಆಯ್ತಾ? ಫಿಫ್ಟಿ ಪರ್ಸೆಂಟ್ ನಿಮಗೆ ತೆಗಿಬೇಡಿ, ಹಿಂಗೆ ಇರಲಿ ಬೇಕಾದ್ರೆ. ಅಲ್ಲಿ ಹೇಳಿದ್ದು ಬೇಕು ಅಂದರೆ ಫುಲ್ ಕ್ಲಿಯರ್ ಮಾಡ್ಕೋಬೋದು.
ಹೌದಾ? ಓಕೆ. ಹ್ಞೂ ಹ್ಞೂ
ಫಸ್ಟ್ ಕ್ಲಾಸ್ ಇರುತ್ತೆ. ಇದೇ ಥರ ಗ್ರಿಲ್ ಹಾಕ್ಬಿಟ್ರೆ ಮುಗೀತಿದೆ.
ಹ್ಞೂ ಹಾಂ
ಇಲ್ಲ ಇರಲಿ ಯೂಸ್ ಮಾಡ್ಕೊತೀವಿ ಅಂದರೆ ಈ ಕಡೆ ಒಂದು ಮಾಡಿಬಿಟ್ಟು ಹಿಂಗೆ, ಹಾಂ, ಈ ಕಡೆ ಒಂದು ಓಪನ್ ಮಾಡಿ ಇದನ್ನ ಹಿಂಗೆ ಓಪನ್ ಮಾಡಿಬಿಟ್ಬಿಡಿ.
ಹ್ಞೂ ಕಿಟಕಿ ಈ ಕಡೆ ಒಂದು ಓಪನ್ ಮಾಡಬೇಕು. ಹಾಂ ಹಾಂ ಹೌದಾ?
ಓಪನ್ ಇರಬೇಕಿದೆ, ಕ್ಲೋಸ್ ಮಾಡಲೇಬೇಡಿ. ಹ್ಞೂ, ಕ್ಲೋಸ್ ಮಾಡಬೇಡಿ ಅದನ್ನು.
ಸರಿ. ಹಾಂ ಹಾಂ ಹಾಂ
ಉತ್ತರ ವಾಯುವ್ಯ ಕ್ಲೋಸ್ ಹಂಗೆ ಆಗುತ್ತೆ, ಉತ್ತರ ವಾಯುವ್ಯ ಕ್ಲೋಸ್ ಆದಂಗೆ ಆಗುತ್ತೆ.
ಹಾಂ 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 ಹ್ಞೂ ಸರಿ.
ನೋಡಿ, ಇದೆಲ್ಲ ಸಖತ್ತಾಗಿ ಕೊಟ್ಟಿದ್ದೀರ ಈಗ. ಈ ಮೋಲ್ಡಿಗೆ ಸಪೋರ್ಟ್ ಅಲ್ಲ ಇದು?
ಹ್ಞೂ ಹೌದು ಸರ್, ನೋಡಿ ಸರ್, ಹೌದು.
ಹಾಂ, ಪ್ಲಾನಿಂಗ್ ಎಲ್ಲ ಪರವಾಗಿ ಚೆನ್ನಾಗಿ ಮಾಡೋ ಇಂಜಿನಿಯರ್.
ಹ್ಞೂ
ಅದೇ ಸ್ವಲ್ಪ ಹೇಳಿದ ಮಾತು ಕೇಳಲ್ಲ, ಅದೇ ಬಂದಿರೋದು.
ಹಾಂ, ಅದೇ ಸರ್, ಅದೇ. ಇದು ನಾವು ಸ್ಟ್ರೈಟ್ ಮಾಡ್ಕೊಳ್ಳಿ, ಇಷ್ಟೊಂದು ಏನು ಬೇಕಿಲ್ಲ ಬಗ್ಸೋದು.
ಹಾಂ ಹಾಂ ಹೌದು ಹಾಂ, ಬಾಲ್ಕನಿ ಬಾಲ್ಕನಿ ಮಾಡ್ತೀವಿ.
ಮೇಲೆ ಮೇಲೆ ಸಿಟ್ಔಟ್ ಇರ್ತೈತೆ, ಆರಾಮಾಗಿ ಈಚೆಗೆ ಬರ್ತಾರೆ ಅಂತ ಅದು ಯೂಸ್ ಯೂಸ್ ಆಗ್ತಿಲ್ಲ.
ವೇಸ್ಟ್ ಅದು, ಬಗ್ಸಿದ್ರೆ ವೇಸ್ಟ್ ಆಗುತ್ತೆ ಸರ್.
ಹೌದು. ಹಾಂ
ಅದೇ ಒಂದು ಗೆಸ್ಟ್ಗೆ, ಒಂದು ನಿಮಗೆ, ಒಂದು ಅಪ್ಪ ಅಮ್ಮನಿಗೆ,
ಹಾಂ, ಇವರಿಬ್ರು ಮಕ್ಕಳಿಗೆ ಇಬ್ರು.
ಮಕ್ಳಿಗೆ ಎರಡು, ಮಕ್ಳಿಗೆ ಎರಡು, ಅಪ್ಪ ಅಮ್ಮನಿಗೊಂದು, ನಿಮ್ಗೊಂದು, ನಾಲ್ಕು ರೂಮು.
ಹ್ಞೂ ಹೌದು ಸರ್, ಹೌದು. ಇನ್ನೇನು ಇರಲ್ಲ, ಗೆಸ್ಟ್ಗಳು ಬಂದರೆ ಇಲ್ಲ, ಗೆಸ್ಟ್ಗಳು ಬರೋದು ಕಮ್ಮಿ ಇಲ್ಲ ಈಗ.
ಹಾಂ ಹೌದು, ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟವ್ರು ಸರ್.
ಹ್ಞೂ
ಮುಂಚೆ ಥರ ಪ್ರೀತಿ ವಿಶ್ವಾಸ ಕಮ್ಮಿ ಆಯ್ತಲ್ಲ ಅಲ್ಲ ಸರ್?
ಹ್ಞೂ ಹ್ಞೂ ಹೌದು ಸರ್, ಹೌದು. ದೊಡ್ಡ ಮಗಂದು ಇದು ರೂಮು, ಶ್ರೇಯ್ ಇದು.
ಹಾಂ ಹ್ಞೂ ನೀವದು?
ಹಾಂ, ಇವರೇ ಸರ್ ಶ್ರೇಯ ಇಬ್ರು ನಮ್ಮ ಮನೆಯವರು.
ಹಾಂ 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 ಒಳ್ಳೆಯದು ಒಳ್ಳೆಯದು.
ಅಪ್ಪ ಅಮ್ಮಗಳು ಇಬ್ಬರು ಇರಲಿಲ್ಲ.
ಇದು ನೋಡಿ, ಇದು ಸೌತ್ ಪ್ಲೇಸ್ ಇದೆ, ಅದು ನಾರ್ತ್ ಈಸ್ಟ್ ಪ್ಲೇಸ್. ನಿಂದ್ರು ಯಾವಪ್ಪ, ಇದು ಸೂಪರ್ ಆಗಿದೆ.
ಇದೆ.
ಬಾ, ಚೆನ್ನಾಗಿದೆ. ಇದರಲ್ಲಿ ಒಂದೇ ಒಂದು ಸುಮ್ಮ ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀನಿ ನೀನು.
ಹಾಂ ಸರ್.
ಆ ಬಾಗಿಲು ತೆಗಿಬೇಡ, ಆ ತೆಗಿ,
ಹಾಂ
ಹ್ಞೂ ಹ್ಞೂ
ಅದೊಂದು ಕ್ಲೋಸ್ ಮಾಡ್ಕೊಂಬಿಡು.
ಹ್ಞೂ
ಹ್ಞೂ
ಫುಲ್ ಕ್ಲೋಸ್ ಮಾಡು, ಪರ್ಮನೆಂಟ್ ಕ್ಲೋಸ್ ಮಾಡಿಸಿ ಡಾರ್ಕ್ ಶೀಟ್ ಹಾಕ್ಸ್ಬಿಡು.
ಓಕೆ
ಹಾಂ ಹಾಂ ಹ್ಞೂ
ಇವೆರಡು ಓಪನ್ ಮಾಡ್ಕೊ.
ಓಕೆ.
ಯಾಕಂದ್ರೆ ಕಿಟಕಿ ಇನ್ನೂ ಸ್ವಲ್ಪ ಇಲ್ಲಿ ಲಾಸ್ಟ್ ತಡಬೇಕಾಗಿತ್ತು, ಇಲ್ಲಿ ಬಂತಲ್ಲ ಹಿಂಗೆ ಲಾಸ್ಟ್ಗೆ.
ಹಾಂ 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 ಹ್ಞೂ
ಸೌತ್ ವೆಸ್ಟಲ್ಲಿ ಇಷ್ಟು ದೊಡ್ಡ ಕಿಟಕಿಗಳು ಇರಬಾರ್ದು ಸರ್, ಯಾವಾಗಲೂ ಕಮ್ಮಿ ಇರಬೇಕು.
ಹಾಂ ಹಾಂ
ನಿಮ್ಮ ರೂಮಲ್ಲಿ ಕೆಳಗಡೆ ಕರೆಕ್ಟ್ ಇದೆ ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಅದಿದ್ರೂ ಈ ಲಾಸ್ಟ್ಗೆ ಇರ್ಬೇಕು ಸ್ವಲ್ಪ.
ಹಾಂ
ಸೊ ರೂಮಿಂದ ಫಿಫ್ಟಿ ಪರ್ಸೆಂಟಿಂದ ಈಚೆಗೆ ಇರಬಾರ್ದು ಅಂತ.
ಹಾಂ ಕರೆಕ್ಟ್.
ಈ ರೂಮಿನ ಅರ್ಧ ಅರ್ಧ ಭಾಗದಲ್ಲಿ ಈ ಕಡೆ ಕಿಟಕಿ ಬರಬಾರ್ದು
ಹ್ಞೂ ಹ್ಞೂ
ಹ್ಞೂ
ಅನ್ನೋದು ನಮ್ಮ ವಾಸ್ತು ಇದು.
ಹಾಂ
ಅದನ್ನು ಕ್ಲೋಸ್ ಮಾಡ್ಕೋ. ಅದಕ್ಕೆ ನಿನ್ನ ಹತ್ರ ಶೀಟ್ ಹಾಕ್ಬಿಟ್ಟು ಈ ಕಡೆ ಎರಡು ಓಪನ್ ಮಾಡ್ಕೋ. ಇದು ಕರೆಕ್ಟ್ ಇದೆ, ಇದು ಬಾತ್ರೂಮು ಎಲ್ಲ ಕರೆಕ್ಟ್ ಇದೆ.
ಸರಿ ಸರ್.
ಇದರಲ್ಲಿ ಯಾಕೆ ಒಂದೇ ಕೊಟ್ಬಿಟ್ಟಿದ್ರ ಹಂಗೆ?
ಕಿಟಕಿನ ಸರ್?
ಹಾಂ
ಹಾಂ, ಇದೊಂದು ಇಡೋಕ್ಕೆ ಮಾ ಹೇಳಿದ್ದೆ, ಹಂಗೆ ಬಿಟ್ಟ ಅನ್ನೋದನ್ನ ಯಾಕೋ ಬಿಟ್ಟುಬಿಟ್ಟ ಅನ್ಸುತ್ತೆ ಅವನು ಬಿಸಿ.
ಹಾಂ ಹಾಂ, ಅದೇನೋ ಮಿಸ್ಟೇಕ್ ಆಗಿದೆ.
ಹ್ಞೂ
ನೀವು ಇದ್ದೇ ಇಟ್ಬಿಟ್ಟಿರ್ತಾರೆ.
ಹಾಂ, ನಾನು ಮೇಲೆ ಹೇಳಿದ್ದೆ ಇಡೋಕ್ಕೆ ಅಂತ, ಯಾಕೋ ಇಟ್ಟಿಲ್ಲ ಅವನು.
ಹಾಂ ಹಾಂ, ಚೆನ್ನಾಗಿದೆ, ಓಕೆ. ಅದು ಎಕ್ಸಾಸ್ಟ್ ಫ್ಯಾನ್ ಇರೋದ್ರಿಂದ ಏನು ತೊಂದರೆ ಇಲ್ಲ, ಈ ಕಡೆಯಿಂದ ಆ ಕಡೆ ಹೋಗುತ್ತೆ.
ಹ್ಞೂ
ಫಸ್ಟ್ ಕ್ಲಾಸ್ ಇದೆ ಸೈಜ್, ಅದೊಂದು ಮಾಡಪ್ಪ, ಇಲ್ಲಾಂದ್ರೆ ನಿನ್ನ ಅಕೌಂಟಲ್ಲಿ ದುಡ್ಡಿರಲ್ಲ.
ಹಾಂ ಸರ್. ಕ್ಲೋಸ್ ಮಾಡಿ.
ಸರಿ ಸರ್, ಬಂದೆ.
ತಗೊಳ್ಳಿ ಸರ್. ಇಂಥ ಒಳ್ಳೆ ಮನೆ ಇಟ್ಕೊಂಡು ನೀನು.
ಹ್ಞೂ.
ಹಾಂ, ಕಬ್ಬಣ ಕಬ್ಬಣದ ಮನೆ ಇದೆ ಏನು ಸರ್?
ಹ್ಞೂ
ಇದ್ಯಾಕೆ ಇದು ಹೈಟ್ ಮಾಡ್ಬಿಟ್ಟ ಇಲ್ಲಿ? ಇಲ್ಲಿಗೆ ಇದು ಹೈಟ್ ಮಾಡ್ಬಿಟ್ರು.
ಹಾಂ, ಇದು ಸ್ವಲ್ಪ ಇದು ಮೋಲ್ಡ್ಗೆ ಇದು ಬಂತು, ಅದು ಯಾಕೋ ಇದು ಇದನ್ನು ಕಮ್ಮಿ ಮಾಡಿಸ್ಕೊಂಡ್ರೆ ಅದು ಅದೇ ನಮ್ಗೆ ಇದು.
ಹಾಂ, ಅದೇ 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 ಮೋಲ್ಡಲ್ಲಿ ಏನೋ ಹೆಚ್ಚು ಕಮ್ಮಿ ಮಾಡೋದು ಅಲ್ಲ.
ಹ್ಞೂ ಮೋಲ್ಡು ಕರೆಕ್ಟಾಗಿತ್ತು ಅನ್ಸುತ್ತೆ.
ಓ, ಆ ಲೆವೆಲ್ಗೆ ಇರಬೇಕಾಗಿತ್ತು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ.
ಇದು ಈ ಚ ಮನೆಗೆ ಟಚ್ ಮಾಡಿದಿರಿ ಇದು? ಇಲ್ಲಲ್ಲ?
ಯಾಕೆ ಸರ್ ಇದಾ?
ಹಾಂ, ಗ್ಯಾಪ್ ಇದೆಯಲ್ಲ?
ಇಲ್ಲ ಸರ್, ಗ್ಯಾಪ್ ಇದೆ, ಸ್ವಲ್ಪ ಇದೆ. ನೀರು ಹಾಕಿದ್ರೆ ಬರ್ತಾ ಇದೆ.
ಹಾಂ, ಟಚ್ ಮಾಡಬಾರ್ದು. ಹಾಂ
ನೋಡಿ ಬನ್ನಿ, ಈಗ ಕಾಣುತ್ತೆ ಬಿಸಿಲು ಬೀಳ್ತದೆ.
ಹಾಂ ಹಾಂ ಟಚ್ ಮಾಡೋದು ಬೇಡ ಇಲ್ಲಿ.
ಹ್ಞೂ
ಇನ್ನೊಂಚೂರು ಆದರೆ ಕಟ್ ಮಾಡಿಸಿದ್ರೆ ಒಳ್ಳೇದು.
ಹಾಂ, ಕಟ್ ಮಾಡಿಸ್ತೀನಿ.
ಕಟ್ ಮಾಡಿಸ್ಬಿಡಿ ಅಂತ. ಹಾಂ, ಯಾಕಂದರೆ ಇದು ಮತ್ತೆ ಇದು ಪೂರ್ವ ಇದು ಬೆಳೀತು, ಅಗ್ನಿಮೂಲೆ ಮೈನಸ್ ಆಯಿತು, ದೇವಮೂಲೆ ಮೈನಸ್ ಆಯಿತು, ಇವೆಲ್ಲ ರಾಮಣ್ಣ ಬರುತ್ತೆ ಮೇಲೆ ಈ ಫ್ಲೋರಲ್ಲಿ.
ಓಕೆ ಓಕೆ. ಹ್ಞೂ ಹಾಂ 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 ಆಯ್ತು.
ಅದರಿಂದ ಅದೊಂಚೂರು ಕಟ್ ಮಾಡಿಸ್ಬಿಡಿ. ಇದಕ್ಕೆ ಟಚ್ ಆಗಿದೆ ಸಾಕು, ತಲೆನೋವಿರಲ್ಲ.
ಹ್ಞೂ ಹಾಂ
ಹಾಂ, ಆದರೂ ಇಲ್ಲಿ ಟಚ್ ಆಗಿದೆ, ಈ ಕಡೆ ಎಲ್ಲ ಇದಾಗಿದೆ, ತೊಂದರೆ ಇಲ್ಲ.
ಹಾಂ
ಇದು ಹಾಕ್ಸಿದ್ರೆ ಫುಲ್ ಹಾಕೋಬೇಕು, ಇನ್ನು ಅಲ್ಲೂ ಹಾಕೋಬೇಕು, ಇಲ್ಲೂ ಸೀಟ್ ಹಾಕ್ಬೇಕು.
ಹಾಂ ಹ್ಞೂ ಹ್ಞೂ ಹಾಕ್ಸೋಣ ಅಂತ.
ಹಾಂ, ಇದು ಏನಕ್ಕೆ ಹಾಕಿದ್ರಿ? ಇದು ಬರಕ್ಕೆ, ಮನೆಗೆ ಬರಕ್ಕ?
ಮಳೆ ಗಿಳೆ ಬಂದರೆ ಇವರು ಹುಡುಗರು ಇನ್ನೂ ನಾವು ಮದುವೆಗಳಾಗಿರಲಿಲ್ಲ ಯಾರಿಗೂ, ಸ್ವಲ್ಪ ಲೇಟಾಗಿ ಬರ್ತೀರಿ, ಪಿಕ್ಚರ್ ಪಿಕ್ಚರ್ ನೋಡ್ಕೊಂಡು ಅವರು ಅದು ಇದು ಅನ್ಕೊಂಡು ದೊಡ್ಡವರು ಬಂದರೆ ಹಿಂಗೆ ಬಂದು ನಮಗೆ ಡಿಸ್ಟರ್ಬ್ ಮಾಡೋ ರೂಮ್ಗೆ ಹೋಗ್ಲಿ ಮಾಡೋಕ್ಕೆ ಅಂತ ಮಾಡಿದ್ವಿ.
ನಡ್ಕೊಂಡು. ಹಾಂ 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 ಓಕೆ. ಹ್ಞೂ, ರೂಮ್ಗೆ ಹೋಗ್ಬಿಡೋದು, ಡಿಸ್ಟರ್ಬ್ ಮಾಡಿ ರೂಮ್ಗೆ ಹೋಗ್ಬಿಡ್ತೀವಿ. ಓಕೆ ಓಕೆ, ಚೆನ್ನಾಗಿ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿದೆ. ಚೆನ್ನಾಗಿದೆ ಬಿಡಿ, ಏನು ತೊಂದರೆ ಇಲ್ಲ. ಅದೇ ಸಣ್ಣ ಸಣ್ಣ ಮಿಸ್ಟೇಕ್ಗಳು ಇರ್ತವೆ, ಅವೆಲ್ಲ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿಯಲ್ಲಿ, ಎಷ್ಟು ಚೆನ್ನಾಗಿದೆ ನೋಡಿ. ತೋಟಗಳೆಲ್ಲ ಇಟ್ಕೊಂಡವ್ರು ಇನ್ನ.
ಹೌದು ಸರ್, ತೋಟ ಇದೆ ಸರ್.
ಹಾಂ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹೌದು. Thank you thank you sir.
ಹ್ಞೂ, ಇದೊಂದು ಇದೊಂದು ನೋಡ್ಕೊಳ್ಳಿ, ಯಾಕಂದರೆ ಇದು ಕಟ್ ಮಾಡಿ ಮಾಡಿ ಇದು ಆ ಕಡೆ ಫುಲ್ ಹಾಕ್ಕೊಳ್ಳಿ, ಆ ಕಡೆ ಈ ಕಡೆ ಎರಡು ಸೇರಿಸಿ.
ಸರಿ ಸರ್, ಓಕೆ. ಆ ಕಡೆ ಕಟ್ ಮಾಡಬೇಕು. ಹ್ಞೂ ಹಾಂ,
ಇಲ್ಲಾಂದರೆ ಇದು ತೆಗೆದೇ ಬಿಟ್ಟರೆ ಇನ್ನೂ ಒಳ್ಳೇದು ನನಗೆ.
ಇದಾ ಅಥವಾ ಆ ಕಡೆ ಹಾಕ್ಬೋದಾ?
ಹ್ಞೂ, ಯಾವ ಕಡೆ?
ಆ ಸೈಡು ಈ ಸೈಡು ಬೇಡವಾ?
ಯಾವ ಸೈಡು ಬೇಡ, ಯಾವ ಸೈಡು ಬೇಡ, ಹಿಂಗೆ ಇರಲಿ.
ಹಾಂ ಹಾಂ
ಇದು ಮೇಲೆ ಫುಲ್ ಸ್ಕ್ವೇರ್ ಇರ್ತದೆ.
ಹಾಂ ಹಾಂ ಹಾಂ
ಇಲ್ಲಿ ಮಲಗೋರಿಗೆ ಸ್ವಲ್ಪ ಇದ್ರ ಎಫೆಕ್ಟ್ ಆಗುತ್ತೆ ಅಂತ.
ಹಾಂ ಹಾಂ
ಇಲ್ಲ ಅದು ಕಟ್ ಮಾಡಿ ಬಿಟ್ಬಿಡ್ಬೇಕು, ಕಟ್ ಮಾಡಿ ಬಿಟ್ಬಿಡ್ಬೇಕು.
ಕಟ್ ಮಾಡಿಸ್ತೀನಿ ಬಿಡ್ರಿ. ಹ್ಞೂ ಹ್ಞೂ
ಇಲ್ಲ ಎರಡು ಫಿಲ್ ಮಾಡ್ಕೋಬೋದು. ಇದು ಇದೇ ಇದೇ ಪಿಲ್ಲರ್ಗೆ
ಹ್ಞೂ
ಹ್ಮ್
ಇದೇ ಇದೇ ಇದ್ರ ಮೇಲೆ ವೆಯ್ಟ್ ಇಟ್ಟು ಬೇಕಾದ್ರೆ ಇದನ್ನು ಫಿಲಪ್ ಮಾಡ್ಕೋಬೋದು ಆ ಕಡೆ ಈ ಕಡೆ.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಏನಾದ್ರು ನೀನು ಕೆಲ್ಸಕ್ಕೆ ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ವೇಸ್ಟ್, ಖರ್ಚು ಮಾಡಬೇಡಿ.
ಹ್ಞೂ ಹ್ಞೂ
ಹಾಂ,
ಹ್ಞೂ
ಸರಿ ಸರಿ.
ನೀವು ಇದನ್ನು ನೀವು ಇದನ್ನು ತೆಗೆದು ಹಿಂಗೆ ಉಲ್ಟಾ ಅಲ್ಲಿಂದ ಹಿಂಗೆ ಕೊಡಬೇಕಾಗಿತ್ತು.
ಇಲ್ಲ ನಾವು
ಹಿಂಗೆ ಇದಿದೆಯಲ್ಲ ಅಷ್ಟು
ಹಾಂ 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 ಹಾಂ
ಹ್ಮ್ ಹ್ಮ್
ಅಷ್ಟು ಹಿಂಗೆ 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 ಕೊಟ್ಟಿದ್ರೆ ಸೂಪರ್ ಆಗಿರೋದು.
ಈ ಟೈಪ್ ನೀವು ಹೇಳೋದು.
ಫ್ರಂಟ್ ಫ್ರಂಟ್ ಹಿಂಗೆ ಕೊಟ್ಬಿಟ್ಟು ಇಂಚ್ ಗಿಂಚ್ ಹಾಕಿದರೆ ಸಖತ್ ಲುಕ್ ಕಾಣಿಸಿರೋದು.
ಹಾಂ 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 ಹ್ಞೂ ಇದಿರಲಿಲ್ಲ ಮುಂಚೆ, ಆಮೇಲೆ ಮಾಡಿಸ್ತಾರೆ.
ಹ್ಮ್
ಹಾಂ, ಇಲ್ಲಿ
ಬಿಸಿಲು ಕೆಳಗೆ ಸ್ವಲ್ಪ ನೆರಳು ಚೆನ್ನಾಗಿರ್ತದೆ, ಬಿಸಿಲು.
ಅದೇ ಅದೇ ಹಿಂಗೆ ನಾರ್ತ್ ಬೆಳೆದ್ರೆ ಮನೇಲಿ ಮಕ್ಳಿರಲ್ಲ ಅಂತ ಒಂದು
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ನಾರ್ತ್ ಜಾಸ್ತಿ ಬೆಳೆಸ್ಕೊಂಡೋದು, ನಾರ್ತ್ ಈಸ್ಟ್ ಹಿಂಗೆ ಸ್ವಲ್ಪ ಮುಂದಕ್ಕೆ ಹಾಕಿದ್ರೆ ಒಳಗಿದ್ರೆ ಮನೆಯಿಂದ ಒಳಗೆ ಹೋಗಲ್ಲ, ಕೆಲಸ ಮಾಡಲ್ಲ, ಮನೆಯಲ್ಲೇ ಕೂತ್ಕೊಂಡು ತಿನ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ತುಂಬ ಮನೆಗಳನ್ನ ನೋಡಿದ್ದೀನಿ, ಕೆಲ್ಸಕ್ಕೆ ಹೋಗಲ್ಲ, ಕೆಲಸ ಸಿಗಲ್ಲ, ಎಲ್ಲೋ ಏನೋ ದೇವ ಮೂಲೆ ಏನೋ ಹಿಂಗೆ ಹಿಂಗಿರುತ್ತೆ ಸರ್ ಇದು.
ಹ್ಞೂ
ಹಿಂಗೆ ಹಿಂಗಿದ್ರೆ ಈ ಮೂಲೆ ನಾವು ಏನು ಮಾಡ್ತೀವಿ, ಪಾರ್ಕ್ ಪಾರ್ಕಿಂಗ್ ಅಂತ ಒಳಗೆ ಕೇಳ್ಕೊತೀವಿ. ಹಿಂಗೆ ಇಲ್ಲಿ ಕಾರ್ ಇಟ್ಕೋಬೇಕು ಅಂತ ಒಳಗೆ ಕೇಳ್ಕೊತೀವಿ.
ಹಾಂ ಹಾಂ ಹಾಂ
ಈಗ ನೀವು ಎಳೆದಿದ್ದೀರಾ, ಬಟ್ ಪಿಲ್ಲರ್ ಹಾಕಿದ್ರಿ ನೀವು, ಪಿಲ್ಲರ್ ಹಾಕಿದ್ರೆ ಅದು ಸ್ಕ್ವೇರ್ ಇದೆ, ಅದು ಬೇರೆಯವ್ರು ಕೊಟ್ಟಿದ್ರೆ ಬಾಡಿಗೆ ಓಕೆ.
ಹ್ಞೂ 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 ಹ್ಞೂ
ಈ ಮೂಲೆ ಮೈನಸ್ ಇರಬಾರ್ದು.
ಹಾಂ
ಇದು ಒಳಗೆ ಕೇಳ್ಕೊಂಡಾಗ ಏನಾಗುತ್ತೆ, ಮಕ್ಕಳು ಸ್ವಲ್ಪ ವೀಕ್ ಆಗ್ತಾರೆ, ಸರಿಯಾಗಿ ಓದಲ್ಲ, ಮನೇಲೇ ಇರ್ತಾರೆ, ಜಾಬ್ ಸಿಗಲ್ಲ, ಫೈಲ್ ಆಗ್ತಾರೆ, ಆ ಥರ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಆಚೆ ಇದ್ದರೆ ದೇಶ ಅಂದರೆ ವಿದೇಶಕ್ಕೆ ಹೋಗ್ಬಿಡ್ತಾರೆ,
ಹಾಂ ಹಾಂ ಹಾಂ
ಹ್ಮ್.
ಮನೆಯಲ್ಲೇ ಇರಲ್ಲ, ಬೆಂಗಳೂರಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ, ಈ ಥರ.
ಹ್ಞೂ ಹ್ಞೂ ಹ್ಞೂ
ಆ ಮನೆಯಲ್ಲಿ ಗಂಡು ಮಗನ ಇರಕ್ಕೆ ಬಿಡಲ್ಲ ಅದು, ಏ ಹೋಗ ಕೆಲಸ ಮಾಡ್ಕೋಗ ಆಚೆ ಅಂತ ತಳ್ಳಿಬಿಡ್ತದೆ.
ಹಾಂ ಹ್ಞೂ ಹಾಂ ಸರಿ, ಗೊತ್ತಾಯ್ತು.
ಏನು ಸರ್ ಆ ಥರ ಅಷ್ಟೇ ಒಂದು ಅದೊಂದು ಇದು ಅಷ್ಟೇ, ಏನಿಲ್ಲ. ಹಾಂ, ಬನ್ನಿ, thank you.
ಹ್ಞೂ.